ಟೋಮಾಟೋ ಚೆಟ್ನಿ ಮತ್ತು ಬಿಲ್ಲೆ ಕಡುಬು ಮಾಡುವ ವಿಧಾನ. ಇದಕ್ಕೆ ನಾಲ್ಕು ಅಕ್ಕಿ, ಒಂದು ಗ್ಲಾಸ್ ಅಕ್ಕಿ ತೊಗೊಂಡು ನಾಲ್ಕು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ಒಂದು ಗ್ಲಾಸ್ ತೊಗರಿಬೇಳೆ ಈ ಥರ ಜುರಿ ಜುರಿಯಾಗಿ ಫ್ಲೋರ್ ಮಿಲ್ಲಲ್ಲಿ ಮಾಡಿಸ್ಕೋಬೋದು ಅಥವಾ ಮಿಕ್ಸಿಯಲ್ಲೂ ಮಾಡ್ಕೋಬೋದು. ಇನ್ನೂ ಜುರಿ ಬೇಕು, ಆ್ಯಕ್ಚುಲಿ ಇದು ಸ್ವಲ್ಪ ಸಣ್ಣ ಆಗಿದೆ, ಇನ್ನೂ ಜುರಿ ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ಈ ಹಿಟ್ಟು ಒಂದು ಗ್ಲಾಸ್ ತೊಗೊಂಡ್ರೆ ಒಂದೂವರೆ ಗ್ಲಾಸ್ ನೀರು ಕಾಯಿಸ್ಕೋಬೇಕು. ಒಂದು ಬಾಣಲಿ ಒಳಗಡೆ ಒಂದು ಗ್ಲಾಸ್ ಹಿಟ್ಟಿಗೆ ಒಂದೂವರೆ ಗ್ಲಾಸ್ ನೀರನ್ನು ಹಾಕಿ ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಮತ್ತು ಮೆಣಸು ಹುರಿದು ಬಿಟ್ಟು ಆರಿದ ನಂತರ ಪುಡಿ ಮಾಡಿಟ್ಕೊಂಡಿರೋ ಮೆಣಸಿನ ಪುಡಿ, ಉಪ್ಪು, ಇವು ಮೂರನ್ನು ಹಾಕಿ ನೀರು ಕುದಿಯಲು ಬಿಡಬೇಕು. ಟಮಾಟೆ ಚಟ್ನಿಗೆ ಮಾಡಲು ಫಸ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಟಮಟೆಹಣ್ಣು. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಮೀಡಿಯಮ್ ಫ್ಲೇವರ್, ಸಣ್ಣ ಅವಶ್ಯಕತೆ ಇಲ್ಲ, ಮೀಡಿಯಮ್ಮಲ್ಲಿ ಹುರಿತಾ ಇರಬೇಕು. ತುಂಬ ಮೆತ್ತಗೆ ಮಾಡೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋ ಥರ. ಇವಾಗ ನೀರು ಈ ಥರ ಚೆನ್ನಾಗಿ ಕುದಿ ಬಂದಿದೆ. ಇದಕ್ಕೆ ಹಿಟ್ಟು ಒಂದೇ ಕಡೆ ಹಾಕಬಾರ್ದು, ಎಲ್ಲ ಕಡೆ ಈಕ್ವಲ್ ಆಗಿ ಹಾಕಬೇಕು. ಯಾವುದೇ ರೀತಿ ಕಲಿಸ್ಬಾರ್ದು, ಇದನ್ನು ಎಲ್ಲ ಕಡೆ ಹಾಕಬೇಕು ಹಿಟ್ಟನ್ನು. ಇದನ್ನು ಅರ್ಧ ಮುಚ್ಚಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನು ಕುದಿಯಲು ಬಿಡಬೇಕು, ಯಾವುದೇ ರೀತಿ ಕಲಿಸ್ಬಾರ್ದು. ಇವಾಗ ಚಟ್ನಿಗೆ ಹುರ್ಗಡ್ಲೆ, ಉಪ್ಪು, ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ಮಾಡ್ಕೊಂಡಿರೋದಿದ್ರೂ ಹಾಕ್ಬೋದು, ಜೀರಿಗೆ, ಟಮಟೆಣ್ಣ ಆಗಾಗ ಕಲಿಸ್ತಾ ಇರಬೇಕು. ಇದು ರೆಡಿ, ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಹಸೆ ಕೊಬ್ಬರಿ ನೀವು ಕಟ್ ಮಾಡ್ಕೊಂಡಿರೋದಾದ್ರೂ ಹಾಕ್ಬೋದು, ತುರಿದಿರೋದಾದ್ರೂ ಹಾಕ್ಕೋಬೋದು. ಇವಾಗ ಟಮಟೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನು ಆರಲು ಬಿಡಬೇಕು. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಚಟ್ನಿಗೆ ಒಗ್ಗರಣೆ, ಟಮಾಟೆ ಆರೋವರೆಗೂ ಅದು ಮಿಕ್ಸಿ ಇನ್ನೂ ಸ್ವಲ್ಪ ವೇಟ್ ಆಗುತ್ತಲ್ವ, ಸೊ ಅಲ್ಲಿವರೆಗೂ ಒಗ್ಗರಣೆ ಹಾಕ್ಕೊಳ್ಳೋದು. ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕರಿಬೇವು, ಬೇಕಾದರೆ ಹಿಂಗೂ ಹಾಕ್ಕೋಬೋದು.
ನಾವು ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊತೀವಿ. ಇದನ್ನು ಸ್ವಲ್ಪ ಆರಲು ಬಿಡಬೇಕು. ಕಂದು ಬಣ್ಣ ಬಂದಿದೆ. ಇದು ಒಂದು ಹತ್ತು ಹದಿನೈದು ನಿಮಿಷ ಆಗಿದೆ. ಸೊ ಇವಾಗ ಇದನ್ನು ಒಲೆ ಆಫ್ ಮಾಡಿಬಿಟ್ಟು ಚೆನ್ನಾಗಿ ಬಿಸಿ ಇದ್ದಾಗೆ ಈಕ್ವಲ್ ಆಗಿ ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಕೆಳಗಡೆ ಎಲ್ಲ ಗಟ್ಟಿ ಇರುತ್ತೆ ಎಲ್ಲದನ್ನು. ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಕಲಿಸ್ತಾ ಇದ್ದೀನಿ, ಸೊ ಕಷ್ಟ ಆಗ್ತೈತೆ. ಇಲ್ಲ, ಎರಡು ಕೈಯಿಂದ ಚೆನ್ನಾಗಿ ಈಕ್ವಲ್ ಆಗಿ ಫುಲ್ ಎಲ್ಲ ಕಲಿಸ್ಕೋಬೇಕು. ಆವಾಗ ಹಿಟ್ಟು ಚೆನ್ನಾಗಿ ಗಟ್ಟಿಯಾಗುತ್ತೆ, ನೀರು ನೀರೇನೂ ಇರಲ್ಲ, ಈ ಅದಕ್ಕೆ ಬರುತ್ತೆ. ಇದನ್ನು ಸ್ವಲ್ಪ ಸ್ವಲ್ಪ ನಾದ್ಕೊಂಡು ನಾವು ಬಿಲ್ಲೆಗಳನ್ನು ಮಾಡ್ಕೋಬೋದು. ಸ್ವಲ್ಪನೇ ಹಿಟ್ಟು ಇತ್ತಂದರೆ ಒಂದೇ ಸರಿ ಮಾಡ್ಕೋಬೋದು. ಟೊಮೆಟೊ ಎಲ್ಲ ಆರಿದೆ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಚಟ್ನಿ ಸಣ್ಣಗೆ ನಿನ್ ನುಣ್ಣಾಗಿ ಸಣ್ಣಗೆ ರೆಡಿಯಾಗಿದೆ. ಒಗ್ಗರಣೆಗೆ ಇದನ್ನು ಬೆರೆಸ್ಕೊತಾ ಇದ್ದೀನಿ. ಇದ್ರ ಮೇಲೆ ಕೊತ್ತಂಬರಿನೂ ಹಾಕ್ಕೋಬೋದು. ಎಣ್ಣೆ ಸ್ವಲ್ಪ ಎಲ್ಲ ಕಡೆ ಈಕ್ವಲ್ ಆಗೋ ಥರ ಚೆನ್ನಾಗಿ ಕಲಿಸ್ಕೋಬೇಕು. ರೆಡಿ ಟೊಮೆಟೊ ಚಟ್ನಿ. ಇವಾಗ ಹಿಟ್ಟು ನಾನು ಒಂದೇ ಸರಿ ಎಲ್ಲ ಮಾಡ್ಕೊತಾ ಇಲ್ಲ, ಒಂದು ಅರ್ಧ ಮಾತ್ರ ತೊಗೊತಾ ಇದ್ದೀನಿ. ಇನ್ನೂ ಅರ್ಧ ಆಮೇಲೆ ಮಾಡ್ಕೊತೀನಿ. ಅದು ಗಟ್ಟಿ ಆದರೂ ಪರವಾಗಿಲ್ಲ, ಮತ್ತೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಮತ್ತೆ ಮಾಡ್ಕೋಬೋದು. ಸ್ವಲ್ಪ ಬಿಸಿ ಇದೆ, ಒಂಚೂರು ತಣ್ಣಗಾದ ನಂತರ ನಮಗಿದು ಹಿಟ್ಟು ಗಟ್ಟಿ ಅನಿಸಿದರೆ ನೀರು ಹಾಕ್ಕೊಂಡು ಸ್ವಲ್ಪ ನಾದ್ಕೊಂಡು ಮಾಡ್ಕೋಬೋದು. ಅದು ಆರೋದ್ರೊಳಗೆ ಒಲೆ ಎರಡು ಚೆನ್ನಾಗಿ, ಅಂದರೆ ನಾನು ಒಂದೇ ಒಲೆಗೆ ಟೈಮ್ ಆಗುತ್ತೆ ಅಂತೇಳಿ ಎರಡು ಒಲೆ ಬಳಸ್ತೀನಿ, ಎರಡು ಹಂಚಿಟ್ಕೊತೀನಿ. ಅದು ಚೆನ್ನಾಗೆ ಕಾಯಿಸ್ಕೋಬೇಕು ಹಂಚನ್ನು. ಅಷ್ಟರೊಳಗೆ ಹಿಟ್ಟನ್ನೆಲ್ಲ ರೆಡಿಯಾಗಿ ಮಾಡ್ಕೊಳ್ಳೋಣ. ಚೆನ್ನಾಗಿ ನಾದ್ಕೊಂಡು ನಾವು ಒಂದು ಚಿಕ್ಕ ಚಿಕ್ಕ ಬಿಲ್ಲೆಗಳು ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗೋ ಥರ ನಾನು ಸ್ವಲ್ಪ ಉದ್ದ ಹಿಟ್ಟು ರೆಡಿ ಮಾಡ್ಕೊತೀನಿ. ಈಕ್ವಲಾಗಿ ಕಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗಲಿ ಅಂತ ಹೇಳಿಬಿಟ್ಟು ಚೆನ್ನಾಗೆಲ್ಲ ನಾದ್ಕೊಂಡ ನಂತರ ಅದನ್ನು ಉದ್ದ ಮಾಡಿ ಇಟ್ಕೊತೀನಿ. ಇವಾಗ ನಮಗೆ ಬೇಗ ಬೇಗ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಚೆನ್ನಾಗಾಗುತ್ತೆ. ಈ ಥರ ನಾನು ರೆಡಿ ಮಾಡ್ಕೊತೀನಿ. ಒಂದು ಕವರ್ಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನು ತಟ್ಟಬೇಕು. ಇವಾಗ ಹಂಚೆಲ್ಲ ಚೆನ್ನಾಗೇ ಕಾದಿದೆ. ಒಂದೊಂದೇ ಮಾಡಬೇಕಂತ ಏನೂ ಇಲ್ಲ, ಹಂಚು ಫುಲ್ಲು ಅದು ತುಂಬ ಅಷ್ಟು ಒಂದು ಐದಾರು ಮಾಡ್ಕೋಬೋದು. ನಾನು ತೋರಿಸ್ತಾ ಇದ್ದೀನಿ. ಇವಾಗ ಒಂದಾದ ನಂತರ ಒಂದನ್ನು ಈ ಥರ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೈಗೆ ಕೆಳಗೆ ಮೇಲೆ ಎಣ್ಣೆ ಹಚ್ಕೊಂಡು ಹಂಚಿನ ಮೇಲೆ ಎಲ್ಲ ಕಡೆ ಸ್ಪ್ರೆ ಹಾಕೊ ಒಂದೊಂದು ಬಿಲ್ಲೆನ ಸೇರಿಸ್ಕೊತ ಹೋಗಬೇಕು. ಒಲೆ ಜೋರಾಗೇ ಇರಬೇಕು.
ನಿಮಗೆ ದಪ್ಪ ಬೇಕಂದರೆ ದಪ್ಪ ಮಾಡ್ಕೋಬೋದು, ಸಣ್ಣ ತೆಳು ಇರಬೇಕು ಅಂದರೆ ತೆಳು ಮಾಡ್ಕೋಬೋದು, ಅವ್ರವ್ರ ಟೇಸ್ಟ್. ಈ ಥರ ಒಂದೇ ಹಂಚಿನ ಮೇಲೆ ಐದರಿಂದ ಆರನ್ನು ಒಂದೇ ಸರಿ ಮಾಡ್ಕೋಬೋದು. ಇವಾಗ ಎರಡು ಹಂಚು ಫುಲ್ಲಾಗಿ ಮಾಡ್ಕೊಂಡಿದ್ದೀನಿ. ಉರಿ ಜಾಸ್ತಿನೇ ಇರಬೇಕು. ಇವಾಗ ಚಪಾತಿ ಅಥವಾ ರೊಟ್ಟಿ ಯಾವ ಥರ ಆದರೆ ನಾವು ಮಾಡ್ಕೊತೀವಿ ಆ ಥರ ಎರಡು ಕಡೆ ಸುಟ್ಕೋಬೇಕು. ಆ್ಯಕ್ಚುಲಿ ಇದು ಇದೇ ಒಂದು ಸಲ ಈ ಥರ ಸುಟ್ಕೊಂಡು ತಿನ್ಬೋದು ಮೆತ್ತಗೆ ಚಟ್ನಿ ಜೊತೆಗೆ. ಇಲ್ಲ ನಮಗೆ ರೋಸ್ಟ್ ಬೇಕು ಅಂತಂದರೆ ನಾನು ಎರಡು ಒಲೆ ಇಟ್ಕೊಂಡಿರ್ತೀನಿ. ಒಂದು ಒಲೆನ ಸಣ್ಣ ಉರಿ ಮಾಡಿಕೊಂಡು ಅದನ್ನು ತಿರುವು ಹಾಕ್ತಾನೇ ಇರ್ತೀನಿ. ಅದನ್ನು ರೋಸ್ಟ್ ಮಾಡ್ಕೊಳ್ಳೋಕ್ಕಂತನೂ ಬಿಟ್ಕೊ ಬಿಡ್ತೀನಿ. ಎರಡೂ ಕಡೆ ಕಂದು ಬಣ್ಣ ಬರಬೇಕು. ಇದರಲ್ಲಿ ಆಲ್ರೆಡಿ ಮೆಣಸಿನ ಪುಡಿ, ಎಣ್ಣೆ, ಉಪ್ಪು ಎಲ್ಲ ಇರೋದ್ರಿಂದ ಚಟ್ನಿ ಇಲ್ಲ ಅಂದ್ರೂ ಬರೇದು ತಿನ್ಬೋದು, ಟೇಸ್ಟಿಯಾಗಿರುತ್ತೆ. ಇವಾಗ ಇದು ರೆಡಿಯಾಗಿದೆ. ಬಿಸಿ ಬಿಸಿ ಬಿಲ್ಲೆ ಕಡುಬು ಚಟ್ನಿ ಜೊತೆಗೆ ಸವಿಯಲು ಸಿದ್ಧ. ಆ್ಯಕ್ಚುಲಿ ಇದನ್ನು ಮಾಡಿ ಇಟ್ಕೋಬೋದು ಅಥವಾ ಅರ್ಧ ಇಟ್ಟು ಮಾಡಿ ಇನ್ನೂ ಅರ್ಧ ಇಟ್ಟು ಆಮೇಲಾದರೂ ಮಾಡ್ಕೋಬೋದು. ಈ ಥರ ತಿರುವು ಹಾಕ್ತಾನೇ ಇರಬೇಕು, ಆವಾಗ ರೋಸ್ಟಾಗಿ ಮಾಡ್ಕೋಬೋದು. ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ. ಎಲ್ಲ ಒಂದೇ ಸರಿ ಮಾಡಬೇಕಂತ ಏನಿಲ್ಲ. ಕಂದು ಬಣ್ಣ ಬಂದಿದ್ದನ್ನೆಲ್ಲ ತೆಗಿತಾ ಇನ್ನು ಎಲ್ಲಿ ಜಾಗ ಇರುತ್ತೆ ಅಲ್ಲಿ ಮತ್ತೆ ಮಾಡ್ತಾ ಮಾಡ್ತಾ ಆ್ಯಡ್ ಮಾಡ್ಕೋತಾ ಇರ್ಬೋದು. ಬೇಗ ಬೇಗ ಹಾಕ್ಬಿಡುತ್ತೆ. ಒಂದೇ ಸರಿ ಒಂದು ಇಬ್ಬರು ಮೂರೂ ಊಟಕ್ಕೆ ಕುಡಿಸ್ಕೋಬೋದು. ರೋಸ್ಟ್ ಆಗಬೇಕು ಅಂತಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸ್ವಲ್ಪ ಮೀಡಿಯಮ್ ಇಟ್ಕೊಂಡು ಎರಡೂ ಕಡೆ ಮಾಡ್ಕೊತ ಹೋಗಬೇಕು. ಇವಾಗ ಇದು ಹಿಟ್ಟು ಅರ್ಧ ಮಿಕ್ಕಿರೋದನ್ನ ತೋರ್ಸೋಕ್ಕೆ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿರುತ್ತೆ. ಆವಾಗ ನಮಗೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ನಾದ್ಕೊಂಡು ಮತ್ತೆ ಅದೇ ಥರ ಪ್ರಾಸೆಸ್ ಸೇಮ್ ಉದ್ದ ಮಾಡಿಕೊಂಡು ಚಿಕ್ಕ ಚಿಕ್ಕ ಬಿಲ್ಲೆಗಳು ಮಾಡ್ಕೊಳ್ಳೋಕ್ಕೆ, ಸೈಜನ್ನು ಕಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗೋ ಥರ ಮತ್ತೆ ಸೇಮ್ ಪ್ರಾಸೆಸನ್ನು ಮಾಡ್ಕೊತೀನಿ. ಆ್ಯಕ್ಚುಲಿ ಫಸ್ಟ್ ಟ್ರಿಪ್ ನನ್ನ ಮಕ್ಳಿಗೆ ಮಾಡ್ಕೊಡ್ತೀನಿ, ನೆಕ್ಸ್ಟ್ ಟ್ರಿಪ್ನ ಮತ್ತೆ ನಮ್ಮ ಯಜಮಾನ್ರಿಗೆ ಮಾಡ್ಕೊಡ್ತೀನಿ. ಸೊ ಹಾಗಾಗಿ ಎರಡು ಟ್ರಿಪ್ ಆಲ್ಮೋಸ್ಟ್ ಈ ಥರ ರೆಡಿ ಮಾಡ್ಕೊತೀನಿ. ಅಂದರೆ ಇದನ್ನು ಮಿಕ್ಕಿದ್ರೂ ಪರವಾಗಿಲ್ಲ, ನಾವು ಆಮೇಲೆ ಮಾಡ್ಕೊಳ್ಳೋಕೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ರೋಸ್ಟ್ ಆಗಿದೆ. ಇನ್ನೂ ಕೆಂಪಾಗಬೇಕಂದ್ರೂ ಮಾಡ್ಕೋಬೋದು. ಲಂಚ್ ಬಾಕ್ಸಿಗೂ ತೊಗೊಂಡು ಹೋಗ್ಬೋದು ಇದನ್ನು, ಚೆನ್ನಾಗಿರುತ್ತೆ.
ಎಲ್ಲವುದನ್ನು ಒಂದೇ ಸರಿ ಮಾಡಿ ಇಟ್ಕೊಂಡ್ಬಿಟ್ಟು ಯಾರಾದರೂ ಬ ತಿಂಡಿಗೆ ಬರ್ತಾ ಇರ್ ಬರಬೇಕಾದ್ರೆ ಅವಾಗ ಮತ್ತೆ ಬಿಸಿ ಮಾಡಿ ಕೊಡ್ಬೋದು. ಬಟ್ ಮೇನ್ ಏನಂದರೆ ಒಲೆ ಚೆನ್ನಾಗಿ ಕಾದಿರಬೇಕು. ಅದರ ಮೇಲೆ ಒಂದೇ ಸಲ ಎಲ್ಲ ಹಾಕಿದರೆ ಚೆನ್ನಾಗಿ ಬಿಸಿ ಆಗಿ ಕೊಡ್ಬೋದು. ನಾವು ರೋಸ್ಟ್ ಮಾಡಬೇಕು ಅಂತಂದ್ರೆಗಿನ ಸಣ್ಣ ಉರಿ ಇಟ್ಕೊಂಡು ಮತ್ತೆ ಒಂದು ಎರಡು ಮೂರು ಸರಿ ತಿರುವಾಕ್ಬಿಟ್ಟು ಮತ್ತೆ ಮತ್ತೆ ಮಾಡಿ ಕೊಡ್ಬೋದು. ಒಂದೇ ಸರಿ ಎಲ್ಲರೂ ಜಾಸ್ತಿ ಬಂದಾಗೆ ಮಾಡೋಕ್ಕಾಗಲ್ಲಪ್ಪ ಹೇಗೆ ಅನ್ನೋ ಟೆನ್ಷನ್ ಇರಲ್ಲ. ಮಾಡಿಟ್ಕೊಂಡ್ಬಿಟ್ರೆ ಬಂದು ಬಂದಾಗೆ ನಾವು ಬಿಸಿ ಬಿಸಿಯಾಗಿ ಮಾಡಿಕೊಡ್ಬೋದು.